ಇತ್ತೀಚೆಗೆ ಮಂಡಿ ನೋವು ಅನ್ನೋದು ತುಂಬ ಕಾಮನ್ ಆಗೋಗಿದೆ. ಒಂದು ಮನೇಲಿ ಒಬ್ಬರಲ್ಲ ಒಬ್ರಿಗೆ ಮಂಡಿ ನೋವು ಇದ್ದೇ ಇರುತ್ತೆ. ಅದರಲ್ಲೂ ಮಹಿಳೆಯರಿಗೆ 30ರಿಂದ 35 ವರ್ಷ ಆದ ತಕ್ಷಣ ಮಂಡಿ ನೋವು ಬರೋದು ತುಂಬ ಸಹಜ. ಅದಕ್ಕೇನು ಪರಿಹಾರ? ಕಾಮನ್ ಆಗಿ ಏನು ಮಾಡ್ತಾರೆ ಅಂದರೆ ಎಲ್ಲ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತೊಗೋತಾರೆ, ಸರಿ ಹೋಗ್ಲಿಲ್ಲ ಅಂದರೆ IV ಇಂಜೆಕ್ಷನ್ಗೆ ಹೋಗ್ತಾರೆ, ಅದು ಸರಿ ಹೋಗ್ಲಿಲ್ಲ ಅಂದರೆ ಸರ್ಜರಿಗೆ ಹೋಗ್ತಾರೆ. ನಿಮ್ಮ ಮಂಡಿ ನೋವಿಗೆ ಬರೀ ಸರ್ಜರಿ ಒಂದೇ ಪರಿಹಾರನ ಅಂತ ಕೇಳಿದ್ರೆ ನನ್ನ ಆನ್ಸರ್ ಖಂಡಿತವಾಗ್ಲೂ ಇಲ್ಲ. ಸರ್ಜರಿ ಇಲ್ಲದೆ ಕೂಡ ನೀವು ನಿಮ್ಮ ಮಂಡಿ ನೋವನ್ನ ವಾಸಿ ಮಾಡ್ಕೋಬೋದು. ಫಿಸಿಯೋಥೆರಪಿ ಎಕ್ಸಸೈಸ್ ಮುಖಾಂತರ ನೀವು ನಿಮ್ಮ ಮಂಡಿ ನೋವನ್ನ ಕಮ್ಮಿ ಮಾಡ್ಕೋಬೋದು. ಮೊದಲನೇದಾಗಿ ಫಿಸಿಯೋಥೆರಪಿಲಿ electrotherapy, hot therapy, cold therapy ಅನ್ನೋ ಥೆರಪೀಸ್ನ ಕೊಟ್ಟು ನಾವು ನಿಮ್ಮ ನೋವನ್ನ ಕಮ್ಮಿ ಮಾಡ್ತೀವಿ. ಆ ನಂತರ ಎಕ್ಸಸೈಸ್ ಮುಖಾಂತರ ಮಂಡಿ ಸುತ್ತಮುತ್ತ ಇರೋ ಮಸಲ್ನ ಸ್ಟ್ರೆಂತ್ ಮಾಡಿ, ಮಂಡಿ ಸುತ್ತಮುತ್ತ ಇರೋ ಮಸಲ್ ಸ್ಟ್ರೆಂತ್ ಆದ ತಕ್ಷಣ ನಿಮ್ಮ ಮಂಡಿ ಮೇಲೆ ಬಿಡ್ತಿರೋ ಒತ್ತಡ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಆವಾಗ ನಿಮ್ಮ ದಿನನಿತ್ಯದ ಆ್ಯಕ್ಟಿವಿಟೀಸ್ನ ನೀವು ನೋವಿಲ್ಲದೆ ಆರಾಮಾಗಿ ಮಾಡ್ಕೋಬೋದು. ಎಕ್ಸಸೈಸ್ ಮಾಡೋದ್ರಿಂದ ಬರೀ ಮಂಡಿ ನೋವಿಗೆ ಮಾತ್ರ ಸಹಾಯ ಆಗಲ್ಲ, ಅದಲ್ಲದೆ ಬೇರೆ ಬೇರೆ ಥರ ಅಡ್ವಾಂಟೇಜಸ್ ಕೂಡ ಇದೆ. ಲೈಕ್ ನಿಮ್ಮ ತೂಕ ಇಳಿಕೆ, ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ನಿಮ್ಮದು ದೈನಂದಿನ ಆ್ಯಕ್ಟಿವಿಟೀಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇನ್ನು ಬೇರೆ health conditions like heart related problems, ಆ ಥರ ಏನಾದರೂ ಬೇರೆ ಬೇರೆ ಕಾಯಿಲೆ ಏನಾದರೂ ಇದ್ದರೆ ಅದಕ್ಕೆ ಕೂಡ ಎಕ್ಸಸೈಸ್ ತುಂಬ ಹೆಲ್ಪ್ ಆಗುತ್ತೆ.